Hi friends, welcome to Education Munnade YouTube channel. ಈ ದಿನ S S L C preparatory ಎಕ್ಸಾಮ್ಗೆ ಸಂಬಂಧಪಟ್ಟಂಗೆ ಒಂದು model paper ನೋಡ್ತಾ ಹೋಗೋಣ. ಈ model paper ಹೇಗಿದೆ ಅಂದರೆ, ನಿಮಗೆ ಎಕ್ಸಾಮಿಗೆ ಏನು ಸ್ಟೇಟ್ ಲೆವೆಲ್ ಪ್ರಿಪ್ರೇಟರಿ ಏನು ನಡೀತಾ ಇದೆಯಲ್ಲ, ಆ model ಪೇಪರಿಗೆ ಅಷ್ಟು ಭಾಳಷ್ಟು ನಿಯರ್ ಇರ್ತಕ್ಕಂಥದ್ದು. ನೀವು ಈ question paper ನೋಡಿದ ತಕ್ಷಣ ಭಾಳ ಖುಷಿ ಆಗುತ್ತೆ. ಇದೇ paper ಆಂಧ್ರಲ್ಲಿ ನಿನ್ನೆ ಮ- ಕೊಟ್ಟಿರ್ತಕ್ಕಂಥ paper, ಇವತ್ತು ಮತ್ತು ಟೂ ಡೇಸ್ ಬ್ಯಾಕ್ ಇರ್ತಕ್ಕಂಥ ಪೇಪರ್ಸ್, ಆ ಮೂರೇ ಪೇಪರೇ ಸಾಕು ನಿಮಗೆ ರೆಫರ್ ಮಾಡಿ. ನಾನು ಹೇಳ್ತಾ ಇದ್ದೀನಿ, ಎಕ್ಸಾಕ್ಟಾಗಿ ನಿನಗೆ ಸೆವೆಂಟಿ ಪ್ಲಸ್ ಕಂಪಲ್ಸರಿ ಬರುತ್ತೆ. ಕೆಲವರು ಏನನ್ನ ಸ್ವಲ್ಪ ಜಾಸ್ತಿ ವರ್ಕ್ ಮಾಡಿದರೆ ಸೆವೆ ಏಯ್ಟಿಗೆ ಏಯ್ಟಿ ಕ್ರಾಸ್ ಆಗ್ತಕ್ಕಂಥ ಚಾನ್ಸ್, ಏಯ್ಟಿಗೆ ಏಯ್ಟಿ ಕಂಪಲ್ಸರಿ ಬಂದೇ ಬರ್ತದೆ ಅಂತಕ್ಕಂಥದ್ದನ್ನು ಹೇಳ್ತಾ ಹೋಗ್ತೀನಿ. ಯಾಕಂದರೆ only three four model paper ನೀವು ರೆಫರ್ ಮಾಡಿದರೆ ಸಾಕು. ಆಲ್ರೆಡಿ ಭಾಳಷ್ಟು paper ರೆಫರ್ ಮಾಡಿರ್ತೀರ, ಅದ್ರ ಜೊತೆಗೆ ಇವನ್ನ ಮಾಡಿದರೆ ಸಾಕಾಗುತ್ತೆ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದೀನಿ. ಇವಾಗ ನೋಡೋಣ, ಫಸ್ಟ್ question ನೋಡ್ತಾ ಹೋಗೋಣ. ನೋಡಿ, ಫಸ್ಟ್ question ವಿತ್ answers ಇರೋದ್ರಿಂದ ನಾನು ತುಂಬ ಬೇಗ ಇದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. First question, the distance between the two parallel tangents in a cir circle of a radius three centimeter ಅಂತ ಕೊಟ್ಟಿದೆ. ಅಂದರೆ ಒಂದು ಸರ್ಕಲ್ ಇದೆ, ಆ ರೇಡಿಯಸ್ ತ್ರೀ ಸೆಂಟಿಮೀಟರ್ ಇದೆ. ಈ ಪ್ಯಾರಲಲ್ ಟ್ಯಾಂಜೆಂಟ್ಸಿಗೆ ಇಲ್ಲಿ ತ್ರೀ ಪ್ಲಸ್ ತ್ರೀ ಎಷ್ಟಾಗುತ್ತೆ ಅಲ್ಲಿಗೆ? ಸಿಕ್ಸ್ ಆಗುತ್ತೆ. ಅದಕ್ಕೆ ನಾವು ಆನ್ಸರ್ ಏನಾಗುತ್ತೆ? Six centimeter is the right answer. ನೋಡಿ, ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂದರೆ question ಗೊತ್ತಿರೋದನ್ನು ಗೊತ್ತಿಲ್ಲದೆ ಇರ್ತಕ್ಕಂಥ ರೀತಿಯಾಗಿ ಕೊಟ್ಟಿದ್ದಾರೆ. Next question, four x plus p y plus eight is to zero, four x plus four y plus two is to zero. If these pair of linear equations are parallel, ನೋಡಿ, ಪ್ಯಾರಲಲ್ ಅಂತ ಕೇಳಿದರೆ then find the value of ಅಂತ ಪಿ ಅಂತ ಕೇಳಿದೆ. ಪ್ಯಾರಲಲ್ ಲೈನ್ಸ್ ಅಂತ ತಕ್ಷಣ ನಿಮಗೆ ಕಂಡೀಷನ್ ಗೊತ್ತಿರಬೇಕು. Condition a one by a two is equal to the b one by b two is not equal to the c one by c two, right? ಈ ಪ್ಯಾರಲಲ್ ಕಂಡೀಷನ್ ಇರೋದ್ರಿಂದ ನಮಗೆ ವ್ಯಾಲ್ಯೂಸ್ ಅಂತ ತಗೋಣ. ಫೋರ್ ಬೈ, ನೋಡಿ, ಫೋರ್ ಬೈ ಫೋರ್ ಆಗುತ್ತೆ. That is equal to b one means p ಅಂತ ಕೊಟ್ಟಿದ್ದಾರೆ, ಬಿ ಟು ಮೀನ್ಸ್ ಫೋರ್ ಆಗುತ್ತೆ. ನೋಡಿ, ಇಲ್ಲಿ four by four cross multiplication ಮಾಡಿ, four is the answer. Then right answer is C. ಹೌದಾ? ಹೇಗೆ ಬಂತು ಅಂತಕ್ಕಂಥದ್ದನ್ನು ಇಲ್ಲಿ ತೋರಿಸ್ಕೊಟ್ಟು, ಇದು ಫೋರ್ ಫೋರ್ ಕ್ಯಾನ್ಸಲ್ ಆಗುತ್ತೆ, P is equal to four ಆಗುತ್ತೆ, right? Next question, the quadratic polynomial whose roots are two comma and minus three. ನೋಡಿ, ಅವರೇ ಕೊಟ್ಟಿದ್ದಾರೆ, roots are they are given, then we have to find the quadratic equation. ಹಾಗಾದರೆ ಕ್ವಾಡ್ರಾಟಿಕ್ ಇಕ್ವೇಷನ್ ಏನಾಗುತ್ತೆ ಅಂತಕ್ಕಂಥದ್ದನ್ನು ಕೇಳಿದರೆ, ಅದು ಸರಿಯಾದ ಉತ್ತರ ಕ್ವಾಡ್ರಾಟಿಕ್ ಇಕ್ವೇಷನ್ ಏನಾಗುತ್ತೆ ಅಂದರೆ x square plus x minus six ಆಗುತ್ತೆ. ಯಾಕೆ ಅವೆರಡನ್ನ ಮೈನಸ್ ಮಾಡ್ತೀವಿ, ಮೈನಸ್ ಆಫ್ ಮೈನಸ್ ಪ್ಲಸ್ ಆಗುತ್ತೆ. ಅದಕ್ಕೆ ಅದು ಕರೆಕ್ಟ್ ಆಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಸರಿಯಾದ answers, right answers. Next question, if the one root of the quadratic equation is x minus two and x plus two is equal to zero is two two ಅಂತ ಕೊಟ್ಟಿದೆ, then other root. ನೋಡಿ, ಭಾಳ ಸರ್ತಿ ಇದನ್ನು ಭಾಳಷ್ಟು ಜನ ಏನು ಮಾಡ್ತಾರೆ, ಮಲ್ಟಿಪ್ಲಿಕೇಶನ್ ಮಾಡಿಬಿಡ್ತಾರೆ. Don't get multiplication, we have to do direct answer. They are given two is one root, then another root is ಇಲ್ಲಿ ಕೊಟ್ಟಿದ್ದಾರೆ x is to plus two ಆಗುತ್ತೆ, x is to minus one, minus one ಆಗಬೇಕು ಅಲ್ವಾ? ಪ್ಲಸ್ ಇದ್ದಿದ್ದು ಮೈನಸ್ ಮಾಡಿ ಅಷ್ಟೇ, ಇಂಟರ್ಚೇಂಜ್ ಮಾಡ್ತಾ ಹೋಗಿ. That is B is the right answer. Next, the distance between the origin and the point zero comma five units is, ಅದು ಫೈವ್ ಸ್ಕ್ವೇರ್ ಹೋಲ್ ಸ್ಕ್ವೇರ್ ಆದರೆ ಟ್ವೆಂಟಿ ಫೈವ್ ಆಗುತ್ತೆ, twenty five means five only. That is answer is C, correct answer. Next, the surface area of the sphere is six one six centimeter square. The radius is almost ಅಲ್ಲಿ ಭಾಳ ಸರ್ತಿ ಬರ್ತದೆ. ಸಿಕ್ಸ್ ಒನ್ ಸಿಕ್ಸ್ ಇದ್ದಾಗ ರೇಡಿಯಸ್ ಸೆವೆನ್ ಆಗುತ್ತೆ, ಜ್ಞಾಪಕ ಇಟ್ಕೊಳ್ಳಿ, ಹಾಂ seven.
Next, if nth term of an A P, then a n is to n square plus three, then third term ಅಂತ ಕೇಳಿದರೆ, ಥರ್ಡ್ ಟರ್ಮ್ ಅಂದರೆ ಡೈರೆಕ್ಟಾಗಿ ತ್ರೀ ಹಾಕಿಬಿಡೋಣ. ಅದು ತ್ರೀ ಹಾಕಿದರೆ ನಿಮಗೆ ಗೊತ್ತಾಗುತ್ತೆ a three equals three square plus three ಅಂತ ತೊಗೊಳ್ಳಿ. Then nine plus three, ಹೌದಾ? Nine plus three, then that is answer is twelve. That is right answer. Okay, next question. The probability of, ನೋಡಿ ಯಾವುದೇ ಆಗಲಿ ಪ್ರಾಬಬಿಲಿಟಿ is lies between ಅಂತ ಇರ್ತಾ ಹೋಗ್ತೀವಿ, ಅಥವಾ ರೇಂಜ್ ಆಫ್ the probability ಅಂತ ಇರ್ತೀವಿ. That is range of the probability is lies between ಅಂತ ಕೇಳಿದ್ರೆ ಸಹ ನೀವು ಅದನ್ನೇ ಬರೀಬೇಕು. ಝೀರೋ ಆ್ಯಂಡ್ ಒನ್ ಅವೆರಡರ ಮಧ್ಯೆನೇ ಇರ್ತತೆ, zero and one. Okay, right. Next question ನೋಡೋಣ. ನೋಡಿ, ಅಗೇನ್ ಏಟ್ ಇರ್ತವೆ. The write the degree of the polynomial ಅಂತಿದೆ. X square minus three x cube minus three, the highest power ಏನಿರ್ತದೆ ಅದೇ ಡಿಗ್ರಿ ಆಗುತ್ತೆ. That is three is the right answer. Find the mean of the following. ನೋಡಿ ಇಲ್ಲಿ ಮೀನ್ ಕೇಳಿದರೆ ಮೀನ್ ಅಂತ ತಕ್ಷಣ ನಮ್ಗೆ ಗೊತ್ತಾಗಬೇಕು, ಎಲ್ಲ ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿ one two three four five six, ಸಿಕ್ಸಿಂದ divide ಮಾಡಿ ಸಿಕ್ಸ್ಟಿ ಬೈ ಸಿಕ್ಸ್ ಅಂದರೆ six is the answer. Next, write the formula to find the volume of the cone. Volume of the cone formula ಏನು? That is one by three pi r square h cubic units. Volume of the cone is one by three pi r cube. ನೋಡಿ ಇಲ್ಲಿ ಇದೆಯಾ ಕೋ, ನೀವು ಆಲ್ರೆಡಿ ಕಲ್ತಿರ್ತೀರ, ಅದನ್ನೇ ಇನ್ನೊಂದು ಸರ್ತಿ ಬರೆದಿರೋದು. ನೆಕ್ಸ್ಟ್, ಇಲ್ಲಿ ಡಯಾಗ್ರಾಮಿಗೆ ಸಂಬಂಧಪಟ್ಟಂಗೆ ಇಲ್ಲಿ ಡಯಾಗ್ರಾಮ್ ಈ ಕಡೆ ಇದೆ. ಇಲ್ಲಿ ನೋಡಿ, ಇದು ಯಾವ ರೀತಿಯಾಗಿ ಕಂಡುಹಿಡಿಬೇಕು ಅಂತಕ್ಕಂಥದ್ದು. I will take ಇಲ್ಲಿ ಎ ಡಿ ಅಂತ ತೊಗೊಂಡಿದ್ವಿ, A A D divide by A B ಅಂತ ತೊಗೊಳ್ಬೇಕು. ಯಾಕೆಂದರೆ ಗಿವನ್ ಕಂಡೀಷನ್ ಮೇಲೆ ನಾವು ಡಾಟಾನ ಚೇಂಜ್ ಮಾಡ್ತಾ ಹೋಗಬೇಕು. Then D E D E divide by B C ಅಂತ ತೊಗೊಂಡ್ರೆ ಅದು we can get five point six is the answer. Next, find the value of x ಅಂತ ಕೇಳಿದರೆ ಈ ಥರ ಕೊಟ್ಟಾಗ ಅದು ಮಲ್ಟಿಪ್ಲಿಕೇಶನ್ ಮಾಡಿಕೊಂಡ್ರೆ a plus b into a minus b, a square minus b square, that is x square minus nine is to twenty five ಆಗುತ್ತೆ. X square equals twenty five minus nine ಆಗುತ್ತೆ. X square is to sixteen ಆಗುತ್ತೆ. X is to plus or minus, ನೋಡಿ ಇಲ್ಲಿ ಮೈನಸ್ ಇದೆ, ಮೈನಸ್ ಇರೋದು ಮೈನಸ್ ಎಸ್ ಎಸ್ ಇದು ಪ್ಲಸ್ ಆಗಬೇಕು, ರೈಟ್ ರೈಟ್ ಪ್ಲಸ್ ಆಗಬೇಕು. ಅಲ್ಲಿಗೆ ತರ್ಟಿ ಫೋರ್ ಆಗುತ್ತೆ. ತರ್ಟಿ ಫೋರ್ ಅಂದರೆ x is equal to plus or minus root thirty four is the answer, right? Okay, ಸ್ವಲ್ಪ ಇಲ್ಲಿ ಮಿಸ್ಟೇಕ್ ಆಗಿದೆ, ಇದು ಪ್ಲಸ್ ಕರೆಕ್ಟ್ ಆಗಿದೆ, ಇಲ್ಲ ಆನ್ಸರ್ನ ಟೈಪ್ ಮಾಡಿರ್ತಕ್ಕಂಥದ್ದು ಸರಿಯಾಗಿದೆ. Next, x plus two ten has the product of prime factors ಅಂತ ಕೊಟ್ಟಿದ್ದಾರೆ. ಪ್ರೈಮ್ ಫ್ಯಾಕ್ಟರ್ಸ್ ಆಗಿ ಮಾಡೋದು, ಅದು ಪ್ರೈಮ್ ಫ್ಯಾಕ್ಟರ್ಸ್ ಗೊತ್ತಿದೆ ನಿಮಗೆ, ಟೂ ಒನ್ ಜೀರೋನ ಡಿವೈಡ್ ಮಾಡ್ತಕ್ಕಂಥದ್ದು ಈ ರೀತಿಯಾಗಿ ಡಿವೈಡ್ ಮಾಡ್ತಾ ಹೋಗ್ತೀವಿ. ಅದು two into three into five into seven ಆಗುತ್ತೆ. Next, if five sine p is to three, find the value of cos p ಅಂತ ಹೇಳಿದ್ದಾರೆ. ಇಲ್ಲಿ ನೋಡಿ ಒಂದು ಡಯಾಗ್ರಾಮ್ ಬರೆಯೋಣ. ಫಸ್ಟ್ ರೈಟ್ ಆ್ಯಂಗಲ್ ಟ್ರಯಾಂಗಲ್ ತೊಗೊತಿದ್ದೀನಿ.
I will take A B C ಅಂತ ತೊಗೊಳ್ಳೋಣ. ಸೈನ್ ಥೀಟಾ ಆಪೋಸಿಟ್ ಇಲ್ಲಿ ಥೀಟಾ ಪಿ ಅಂತ ತೊಗೊಂಡ್ರೆ ಇದನ್ನು ಇಲ್ಲಿ ಪಿ ಅಂತ ತೊಗೊಳ್ಳೋಣ, ಪಿ ಅಥವಾ ಎ ಯಾವುದಾದ್ರೂ ತೊಗೊಳ್ಳೋಣ, ಥೀಟಾ ಅಂತ ತೊಗೊಳ್ಳೋಣ. ಆಪೋಸಿಟ್ ಸೈಡ್ ಎಷ್ಟಿದೆ? ತ್ರೀ ಬೈ ಹೈಪೋಟಿನಸ್ ಫೈವ್, ಇದು ಫೋರ್ ಬರಲೇಬೇಕು, ಹೌದಾ? ಯಾಕೆ? ಟ್ರಿಪ್ಲೆಟ್ಸ್ ಅಂತ ಕರಿತೀವಿ, ಪೈಥಾಗರಸ್ ಟ್ರಿಪ್ಲೆಟ್ಸ್. ಮತ್ತು ಕಾಸ್ ಏನಾಗುತ್ತೆ? Cos we have to know adjacent side, adjacent side by hypotenuse, that is ಕೂಡ ಅಡ್ಜಸೆಂಟ್ ಸೈಡ್ ಎಷ್ಟಿದೆ? Four by five is the answer, correct ಆಗಿದೆ answer. Okay, next, if the probability of winning a game is three by five then losing ಎಷ್ಟಾಗುತ್ತೆ ನೋಡಿ. ತ್ರೀ ಬೈ ಫೈವ್ ಅಂತಿದೆ, ಒನ್ ತ್ರೀ ಬೈ ಫೈವ್ ಬಂದಿದೆ ಅಂದರೆ we have to get two by five compulsory ಬರಲೇಬೇಕು, ಅದು ಬಂದೇ ಬರುತ್ತೆ ಆನ್ಸರ್. ಅದು ಹೇಗೆ ಅಂತಕ್ಕಂಥ ತೋರಿಸಿದ್ವಿ ಇಲ್ಲಿ ಫಾರ್ಮುಲಾ, ಬೈ ಯೂಸಿಂಗ್ ಫಾರ್ಮುಲಾ. ಪ್ರತಿ ಒಂದೂ ಹಂಡ್ರೆಡ್ ಪರ್ಸೆಂಟ್ ಕ್ವಶನ್ಸನ್ನು ಮಾತ್ರ ಸೆಲೆಕ್ಟ್ ಮಾಡಿದ್ದೀವಿ, ಅದಕ್ಕೆ ಜ್ಞಾಪಕ ಇಲ್ಲಿ ನಿಮಗೆ. ಇಲ್ಲಿ ಉದ್ದೇಶ ಏನಂದರೆ ಔಟ್ ಆಫ್ ಔಟ್ ಬರಲೇಬೇಕು. ಯಾರ್ಯಾರು ನಮ್ಮ ಚಾನಲ್ ನೋಡ್ತಿದ್ದೀರಲ್ಲ ಆ ಮಕ್ಕಳಿಗೆ ಸೆವೆಂಟಿ ಪ್ಲಸ್ ಮತ್ತು ಔಟ್ ಆಫ್ ಔಟ್ ಬರಲಿ ಅನ್ನೋ ಉದ್ದೇಶಕ್ಕೋಸ್ಕರ ಇಂಪಾರ್ಟೆಂಟ್, ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ಸನ್ನು ಮಾತ್ರ ಆಯ್ಕೆ ಮಾಡಿರ್ತಕ್ಕಂಥದ್ದು. ಇಲ್ಲಿ find the H C F and L C M of sixteen and twenty four and verify ಮಾಡಿರಿ ಅಂತಕ್ಕಂಥದ್ದನ್ನು ಕೊಟ್ಟಿದ್ದಾರೆ. ನೋಡಿ ಇಲ್ಲಿ ಎಚ್ ಸಿ ಎಫು ಅವೆರಡನ್ನ ಭಾಗಿಸ್ತಕ್ಕಂಥದ್ದು ಏಯ್ಟ್ ಇದೆ, ಮತ್ತು ಬೈ ಯೂಸಿಂಗ್ ಫಾರ್ಮುಲಾ ಮೆಥಡ್ ಹಾಕೊಂಡು ಮಾಡಿದ್ರೆ ಆನ್ಸರ್ ಬಂದ್ಬಿಡುತ್ತೆ, ಹೌದಾ? Find the coordinates of the mid point of the line segment of joining. ಇಲ್ಲಿ ಎರಡು ಕೊಟ್ಟಿದ್ದಾರೆ, ಮಿಡ್ ಪಾಯಿಂಟ್ ಕಂಡು formula x one plus x two by two, y one plus y two by two ಅಂತ ಬಂದಿದೆ. ಅಲ್ಲಿ ಎರಡನ್ನ ಆ್ಯಡ್ ಮಾಡ್ತಾ ಹೋಗೋಣ, ಟ್ವೆಲ್ವ್ ಆಗುತ್ತೆ. ಟ್ವೆಲ್ ಬೈ ಟು ಅಂದರೆ ಸಿಕ್ಸ್, ಅದು ಟ್ವೆಲ್ ಬೈ ಟು ಅಂದರೆ six, six comma six is the right answer. Next question, discriminant. ನೋಡಿ ಇವೆಲ್ಲವೂ ಅಷ್ಟೇ ಹಂಡ್ರೆಡ್ ಪರ್ಸೆಂಟ್ ಕ್ವಶನ್ಸ್ ಇವೆಲ್ಲ. Two x square minus five x minus one is to zero, find the nature, write the nature ಅಂತ ಕೇಳಿದ್ದಾರೆ. ಫಸ್ಟ್ ಡೆಲ್ಟಾ ಡೆಲ್ಟಾ ನಾವು ಈ ರೀತಿಯಾಗಿ ಬರೀಬೋದು, delta is to b square minus four a c ಅಂತ ತೊಗೊಂಡ್ರೆ minus five mi minus five whole square minus four into ನೋಡಿ ಎ ವ್ಯಾಲ್ಯೂ ಟು ಆಗುತ್ತೆ, ಸಿ ವ್ಯಾಲ್ಯೂ ಮೈನಸ್, ಅವಾಗ ಏನಾಗುತ್ತೆ ಈಕ್ವಲ್ಸ್ ಟ್ವೆಂಟಿ ಫೈವ್. ನೋಡಿ minus into minus plus eight ಆಗುತ್ತೆ, then thirty three ಆಗುತ್ತೆ. Thirty three is greater than zero, ಅದಕ್ಕೆ ಏನಾಗುತ್ತೆ roots are real and distinct ಅಂತ ಹೇಳ್ಬೋದು, ಹೌದಾ? Next, solve the quadratic equation x square plus three x minus ten equals zero by method of factorization. Factorization method ಐತಲ್ಲ, ಭಾಳ ಸರ್ತಿ ಬರ್ತದೆ ಮತ್ತು ಕನ್ಫ್ಯೂಸ್ ಆಗೋದು ಸಹ ಫ್ಯಾಕ್ಟ್ರೈಸೇಷನಲ್ಲಿ ಭಾಳ ಜನ ಕನ್ಫ್ಯೂಸ್ ಆಗ್ತಿದೆ. ಫಸ್ಟ್ ಟರ್ಮ್ ಮತ್ತು ಲಾಸ್ಟ್ ಟರ್ಮ್ ಮಲ್ಟಿಪ್ಲಿಕೇಶನ್ ಮಾಡೋಣ, ಮೈನಸ್ ಟೆನ್ ಎಕ್ಸ್ ಸ್ಕ್ವೇರ್ ಆಗುತ್ತೆ. ಇದನ್ನು ಟೂ ಟರ್ಮ್ಸ್ ಆಗಿ ಬರೀಬೇಕಂದ್ರೆ ಫೈವ್ ಟೂ ಝ ಎಕ್ಸ್ ಎಕ್ಸ್ ಆಗಿ ಬರೆಯೋಣ. ಮಿಡಲ್ ಟರ್ಮ್ ಇಲ್ಲಿ ಪ್ಲಸ್ ಇದೆ, ಅದಕ್ಕೆ ಬಿಗ್ಗರ್ ನಂಬರ್ಗೆ ಪ್ಲಸ್ ಹಾಕಿ ಇನ್ನೊಂದಕ್ಕೆ ಮೈನಸ್ ಹಾಕಿ. ಇಲ್ಲಿ ಬರ್ದಿದೆ ನೋಡಿ, x square mi plus five x minus two x minus ten is to zero. Take common, x is a common. ಅವು x plus x plus five minus two of x plus five ಆಗುತ್ತೆ. ಅದನ್ನು ಎಕ್ಸ್ ವ್ಯಾಲ್ಯೂ ಈಕ್ವೇಟ್ ಮಾಡ್ತಾ ಹೋಗಿ, x is to minus five ಆಗುತ್ತೆ, x is to plus two. ಇಲ್ಲಿ ಏನು ಬಂದಿದೆಯಲ್ಲ ಇದಕ್ಕೆ ಆಪೋಸಿಟ್ ಆಗಿ ಎಕ್ಸ್ ವ್ಯಾಲ್ಯೂ ಬರ್ತಾ ಹೋಗುತ್ತೆ. ಓಕೆ, ರೇಸ್ ರೈಟ್ ಮೆಥಡ್ ಆಗಿದೆ. ನೆಕ್ಸ್ಟ್ question ನೋಡೋಣ.
Find the thirty first term of an A P was eleventh term is thirty eight and sixteenth term term is seventy three. ನೋಡಿ, ಭಾಳ ಇಂಪಾರ್ಟೆಂಟ್ ಇದು, ಯಾಕೆಂದರೆ ಸ್ವಲ್ಪ ವೆರೈಟಿ ಆಗಿ ತೊಗೊಂಡಿದ್ದೀನಿ. ಎ ಲೆವೆನ್ ಈಕ್ವಲ್ಸ್ ಅವರೇ ಕೊಟ್ಟಿರ್ತಕ್ಕಂಥದ್ದು ನೋಡಿ. ಈ ಮೆಥಡ್ ಆದರೂ ಮಾಡಿ, ನಾನು ಇನ್ನೊಂದು ಮೆಥಡ್ ಆರ್ ಇಲ್ಲಿ ಇನ್ನೊಂದು ಇದು ಟೈಪ್ ಮಾಡಿದ್ದೀವಿ, ಅದನ್ನು ಇನ್ನೊಂದು ಮೆಥಡಲ್ಲೂ ಸಹ ಡೈರೆಕ್ಟಾಗಿ ಮಾಡ್ತಾ ಹೋಗೋಣ. Thirty first term A eleven ಕೊಟ್ಟಿದ್ದಾರೆ, A eleven is equal to thirty eight ಅಂತ ಕೊಟ್ಟಿದ್ದಾರೆ, ಮತ್ತು A sixteen is equal to seventy three ಆಗುತ್ತೆ. ಎ ಲೆವೆನ್ ಅಂದರೆ A plus A plus ten D ಅಂತ ಬರೀಬೋದು, ಹೌದಾ? Ten D is equal to thirty eight, same ಅದೇ ಬರುತ್ತೆ, ಯಾವುದೂ ಚೇಂಜಸ್ ಆಗಲ್ಲ. ಇಲ್ಲಿ ಆ ಥರ ಫಾರ್ಮುಲಾ ಹಾಕಿದ್ದೀವಿ ಅಷ್ಟೇ. A plus fifteen D equals seventy three ನೋಡಿ ಅದೇ ಬಂದಿದೆ. ಇಕ್ವೇಷನ್ ಒನ್ ಇಕ್ವೇಷನ್ ಟೂ ನೋಡಿ ಎರಡು ಸೇಮ್ ಇದ್ದಾವೆ. ಸಾಲ್ವ್ ಮಾಡೋಣ. ಸಾಲ್ವ್ ಮಾಡಿದಾಗ ಎ ಎ ಗೆಟ್ ಕ್ಯಾನ್ಸಲ್, ಹೌದಾ? ಅಲ್ಲಿ ಸಾಲ್ವ್ ಮಾಡಿದ್ರೆ ಎ ಎ ಕ್ಯಾ ಇಲ್ಲಿ ನೋಡೋಣ, ಇಲ್ಲೇ ಬರೀತೀವಿ A plus fifteen D is equal to seventy three ಆಗುತ್ತೆ. ಇಲ್ಲಿ ನೋಡಿ ಕ್ಯಾನ್ಸಲ್ ಆಗ್ತಾ ಹೋಗುತ್ತೆ. ಇಲ್ಲಿ ಟ್ವೆಂಟಿ ಇದೆ, ಇಲ್ಲಿ ಫಿಫ್ಟೀನ್ ಇದೆ, ಮೈನಸ್ ಆಗುತ್ತೆ, ಇದು ಸಹ ಮೈನಸ್ ಆಗುತ್ತೆ. ಅಲ್ಲಿ five D equals we get five D thirty eight ಇದೆ, twenty thirty eight minus means we can get minus ಮಾಡ್ತಾ ಹೋಗೋಣ. ಅಂದರೆ seventy three minus thirty eight, ತರ್ಟಿನ thirteen ಅಂದರೆ ಫೈವ್, ಫೈವ್ ಒಂದು ಕ್ಯಾರಿ ಹೋಗಿದೆ. ಸಿಕ್ಸಲ್ಲಿ ಸಿಕ್ಸ್ ಮೀನ್ಸ್ ಸಿಕ್ಸಲ್ಲಿ ತ್ರೀ ಹೋದರೆ three, thirty five, thirty five ಆಗುತ್ತೆ. Then D is ಕೊಟ್ಟು thirty five by five, five ಅಂದರೆ ಫೈವ್ ಸೆವೆನ್, that D equals seven. ಯಾವ ರೀತಿಯಾಗಾದರೂ ಮಾಡಿ, ಇಲ್ಲಿ ಬಂದಿದೆ ನೋಡಿ ಸೆವೆನ್. ಅವಾಗ ಅದರಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿ ಎ ವ್ಯಾಲ್ಯೂಸ್ ತರ್ಟಿ ಟೂ ಬಂದಿದೆ. ತರ್ಟಿ ಫಸ್ಟ್ ಟರ್ಮ್ ಅಂದರೆ ಇಲ್ಲಿ ಬರ್ದಿದ್ದೀವಿ ನೋಡಿ, ಫಾರ್ಮುಲಾ ಹಾಕ್ಕೊಂಡೇ ಮಾಡಿದ್ದೀವಿ. ಇಲ್ಲಿ ಫಾರ್ಮುಲಾ ಹಾಕ್ಕೊಂಡು ಮಾಡಿ thirty first term will be one seventy eight. ಯಾವ ಮೆಥಡ್ ಆದರೂ ಮಾಡ್ಬೋದು. ನೆಕ್ಸ್ಟ್ ಹಂಡ್ರೆಡ್ ಪರ್ಸೆಂಟ್ ಕ್ವಶನ್ಸ್ ಇವೆಲ್ಲವೂ ಅಷ್ಟೇ. ಲೀನಿಯರ್ ನೋಡಿ, ಲೀನಿಯರ್ ಇಕ್ವೇಷನ್ ಕೊಟ್ಟಿರ್ತಕ್ಕಂಥದ್ದು ಎಲಿಮಿನೇಷನ್ ಮೆಥಡಲ್ಲಿ ಮಾಡಿದ್ರೆ ಯಾವುದಾದ್ರೂ ಮಾಡೋಣ, ಎಲಿಮಿನೇಷನ್ ಆದರೂ ಮಾಡಿ ಅಥವಾ ಸಬ್ಸ್ಟಿಟ್ಯೂಷನ್ ಮೆಥಡ್ ಆದರೂ ಮಾಡ್ಬೋದು. Two x plus y is equal to ten ಅಂತಿದೆ. Again three x minus y is equal to five ಅಂತಿದೆ, ಹೌದಾ? ನೋಡಿ ಫಸ್ಟ್ ಟರ್ಮ್ ಕ್ಯಾನ್ಸಲ್ ಆಗುತ್ತೆ, ಎರಡು ಆ್ಯಡ್ ಮಾಡ್ತಾ ಹೋಗಿ five x is equal to fifteen, then x is equal to five three is fifteen, x is equal to three ಬಂದಿದೆ ನೋಡಿ, x is equal to three ಬಂದಿದೆ. ಅದು ವೈ ವ್ಯಾಲ್ಯೂ ಅಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿ ಒಂದು ಇಕ್ವೇಷನಲ್ಲಿ y is equal to four ಆಗುತ್ತೆ. ಆರು question ನೋಡಿ, ಆರು question ಆರು ಕ್ವಶನಲ್ಲಿ ಅದೇ ಥರನೇ ಇದೆ. ಇಲ್ಲಿ the difference between two numbers is twenty six and one more is three times the other, find them by using substitution method. ನೋಡಿ ಇಲ್ಲೇನೋ ಬೈ ಯೂಸಿಂಗ್ ಅಂತಲೇ ಕೊಟ್ಬಿಟ್ಟಿದ್ದಾರೆ ಸಬ್ಸ್ಟಿಟ್ಯೂಷನ್ ಮೆಥಡ್. ಯಾಕೆ ಯಾವುದಾದ್ರೂ ಮಾಡ್ಬೋದು ಅಲ್ಲಿ, ಅದು ಇದೇ ಮೆಥಡಲ್ಲಿ ಮಾಡಿ ಅಂತ ಹೇಳೋದಿಲ್ಲ, ಕೇಳಿದರೆ ಸಬ್ಸ್ಟಿಟ್ಯೂಷನ್ ಮಾಡಿದರೆ ಆಯ್ತು ಅಷ್ಟೇ. ಓಕೆ, ಇಲ್ಲಿ ನೋಡಿ, ಇಲ್ಲ the larger number X ಅಂತ ತೊಗೊಂಡಿದ್ವಿ, ಸೆಕೆಂಡ್ ನಂಬರ್ ವೈ ಅಂತ ತೊಗೊಂಡಿದ್ವಿ. ಆವಾಗ x minus y is to twenty six ಆಗುತ್ತೆ, one number x is ಕೂಡ ತ್ರೀ ವೈ ಆಗುತ್ತೆ. ಇದನ್ನು ಇಲ್ಲಿ ಇಕ್ವಿ ಮೈನಸ್ ತೊಗೊಳ್ರಿ, ಡೈರೆಕ್ಟಾಗಿ ಆನ್ಸರ್ ಸಿಗುತ್ತೆ. Okay, yes right.
Next, the length of the tangent from the point A at the distance of three centimeter from the center of the circle is twelve centimeter. Find the radius of the circle. ಇಲ್ಲಿ ನೋಡಿ, ಡಯಾಗ್ರಾಮ್ ಈಸಿ ಆಗಿದೆ. ರೇಡಿಯಸ್ ಕಂಡುಹಿಡಿಬೇಕು, ಇದನ್ನು ಕಂಡುಹಿಡಿಬೇಕು. ಈ ರೇಡಿಯಸ್ ಕಂಡುಹಿಡಿಬೇಕಂದ್ರೆ it is ninety degree by using Pythagoras theorem. Thirteen square, thirteen square ಅಂದರೆ one sixty, one sixty nine equals one forty four equals plus x square, ಇದು ಆರ್ ಸ್ಕ್ವೇರ್ ಅಂತ ತೊಗೊಂಡು ರೇಡಿಯಸ್ನ. One sixty nine minus one forty four equals r square ಆಗುತ್ತೆ. Then r square is equal to minus ಮಾಡ್ತಾ ಹೋಗಿ, we get twenty five. Then r is equal to five centimeter. Radius of the circle is five centimeter. Next question. If root three tan theta is equal to one, then theta is acute angle, sin three theta plus cos two two theta ಅಂತ ಕೊಟ್ಟಿದ್ದಾರೆ. Okay, theta is equal to thirty degree ಕೊಟ್ಟಿರೋದ್ರಿಂದ ಅದನ್ನು sine thirty three of thirty cos two of thirty, sine ninety cos sixty, sine ninety one cos sixty one by two. ಅಲ್ಲಿ ಎಲ್ ಸಿ ಎಮ್ ತೊಗೊಳ್ಳಿ, ಟೂ ಟೂ ಪ್ಲಸ್ ಒನ್ ಅಂದರೆ three by two, that is the answer. ತುಂಬ ಈಸಿ ಇರ್ತಕ್ಕಂಥದ್ದು. ಈ ಥರ ಬಂದ ತಕ್ಷಣ ಏನು ನೀವು ಅದನ್ನು ಟೆನ್ಷನ್ ತೊಗೊಳೋದು ಬೇಕಿಲ್ಲ, ಈಸಿಯಾಗಿ ಸಾಲ್ವ್ ಮಾಡ್ತಾ ಹೋಗ್ಬೋದು. Next, a ticket is drawn random from the bag containing tickets numbered from one to forty. Find the probability that the selected ticket has a number which is multi multiple of five. ಅದು ಐದರಿಂದ ಭಾಗ ಆಗ್ತಕ್ಕಂಥ ಸಂಖ್ಯೆಗಳು ಅಂತ ಕೊಟ್ಟಿರ್ತಕ್ಕಂಥದ್ದು. ಐದರಿಂದ ಭಾಗ ಆಗಬೇಕು ಅಂದರೆ ಯಾವ್ಯಾವ ಇದೆ? ಸಿ ಫೈವ್ ಇದೆ, ಫೈವ್ ಟೇಬಲ್ಸಲ್ಲಿ ಅಲ್ಲಿ ಒನ್ ಟು ಫಿಫ್ಟಿ ಇದೆ ನಂಬರ್ಸ್, ಯಾವ್ಯಾವ ಇದ್ದಾವೆ ಅಂತಕ್ಕಂಥದ್ದು ಮಾತ್ರ ಫೈವ್ ಆಗಲಿ, ten, fifteen, twenty, twenty five, thirty, thirty five, forty, forty ಒಳಗಡೆ one two three four five six seven from one to fifty, ಅದು ಫಾರ್ಟಿನೂ ಆ್ಯಡ್ ಮಾಡಬೇಕು. ಏಯ್ಟ್ ಅಂದರೆ ಏಯ್ಟ್ ಬೈ ಟೋಟಲ್ಲು ಫಾರ್ಟಿ ಬರುತ್ತೆ. ಹಾಗಾದರೆ one by five is the answer. Okay, right. ನೋಡಿ, ತ್ರೀ ಮಾರ್ಕ್ಸ್ question ನೋಡೋಣ. Three marks question hundred percent ಇವೇ question ಅಂತ ಹೇಳ್ತೀನಿ. ಅದೇ ಥರನೇ ಮತ್ತು ಇವೇ ಅಂದರೆ ಇವೇ ಅಂದ್ಕೊಂಡ್ಬಿಡಿ. ಇಲ್ಲಿ ಫೈವ್ ಇರೋ ಬದಲು ತ್ರೀ ಇರ್ಬೋದು, ಟೂ ಇರ್ಬೋದು, ಸೆವೆನ್ ಇರ್ಬೋದು. ಆದರೆ ಸ್ಟೆಪ್ ಅಂತೂ ಇದೇ ಥರನೇ ಬರೀಲೇಬೇಕಲ್ವ? ಇವನ್ನೆಲ್ಲ ಪ್ರಾಕ್ಟೀಸ್ ಮಾಡಿದೆ. ಈ ಒಬ್ಬೊಬ್ರು ಏನು ಮಾಡ್ತೀರಾ, root five is equal to p by q ಅಂತ ಬರೀತೀರಾ, ಬರೀಬೋದು. ಎ ಬೈ ಬಿ ಬದಲಾಗಿ ಪಿ ಬೈ ಕ್ಯೂ ಅಂತಲೇ ತೊಗೊಳ್ಬೋದು. ನೋಡಿ, ಇದೇ ಮೆಥಡ್ ಹಂಡ್ರೆಡ್ ಪರ್ಸೆಂಟ್ ಕ್ವಶನ್ಸ್ ಅಂತಲೇ ಹೇಳ್ತಿದ್ದೀನಿ. Find the zeros of the polynomial. ನೋಡಿ, ಮತ್ತೆ ರಿಲೇಷನ್ಶಿಪ್ ಬಿಟ್ವೀನ್ ಮತ್ತು ಕೋಎಫಿಷಿಯನ್ಸ್ ಮಾಡಬೇಕು. ನೋಡಿ, ಎಷ್ಟು ಈಸಿಯಾಗಿ ಸಾಲ್ವ್ ಮಾಡಿದ್ದೀವಿ. ನೆಕ್ಸ್ಟ್ ಮೀಡಿಯನ್ ಆರ್ ಮೋಡ್ ಅಂತ ಹೇಳಿದ್ವಿ. ಮೀಡಿಯನ್ ಆದರೂ ಬೇಡ, ಮೀಡಿಯನ್ ಕಲಿಯೋದು ಬೇಡ ಅಂತ ನಾನೇ ಹೇಳ್ತಿದ್ದೀನಿ. ಮೋಡ್ ಅಥವಾ ಮೀನ್ ಕಂಡುಹಿಡೀರಿ, ಕಂಪಲ್ಸರಿ ಇದ್ದೇ ಇರುತ್ತೆ. ಇದು ಯಾಕೆ ಈ ಥರ ಕೊಟ್ಟಿದ್ದೀವಿ ಅಂದರೆ, ಇದು ಹೈಯೆಸ್ಟ್ ಫ್ರೀಕ್ವೆನ್ಸಿ model ಕ್ಲಾಸ್ ಅಂತ ಕರಿತಾ ಹೋಗ್ತೀವಿ. Model class.
F one is to seven, F naught is to three ಆಗುತ್ತೆ. ಇದು ಎಫ್ not. ಇಲ್ಲೇನಾಗುತ್ತೆ? ಎಫ್ ಟು ಆಗುತ್ತೆ. ಇದು F two is to six ಆಗುತ್ತೆ. ಅದನ್ನೇ ಬರೆದಿದ್ದೀವಿ. Then L value ಬೇಕು. L is how much? Twenty. ಏಕೆ ಲೋಯರ್ ಲಿಮಿಟ್ ಅಂತ ಹೇಳ್ತೀವಿ. Size of the class H is to five ಆಗುತ್ತೆ. ಟ್ವೆಂಟಿ ಫೈವ್ ಮೈನಸ್ ಫೈವ್ ಅಂದರೆ ಫೈವ್ ಆಗುತ್ತೆ. ಆ ವ್ಯಾಲ್ಯೂಸ್ನ ಸಬ್ಸ್ಟಿಟ್ಯೂಟ್ ಮಾಡಿದರೆ we get twenty three point three three answer. Next question ನೋಡೋಣ. ನೋಡಿ, the altitude of right angle triangle is seven centimeter less than its base. If the hypotenuse is thirteen centimeter, find the other two sides ಅಂತ ಹೇಳಿದ್ದಾರೆ. ಈಸಿ ಇರ್ತಕ್ಕಂಥ question, by using Pythagoras theorem ಪ್ರಕಾರ ಮಾಡಿರ್ತಕ್ಕಂಥದ್ದು ಸಾಲ್ವ್ ಮಾಡಿದ್ದೀನಿ, ಒಂದು ಸತಿ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಹಂಡ್ರೆಡ್ ಪರ್ಸೆಂಟ್ ಇವೆಲ್ಲವೂ ಅಷ್ಟೇ ಥಿರಮ್, ಸರ್ಕಲ್ ಥಿರಮಲ್ಲಿ ಇದಾದ್ರೂ ಕೇಳ್ಬೋದು, ಫಸ್ಟ್ ಥಿರಮ್ ಆದರೂ ಕೇಳ್ಬೋದು. ಆದರೆ ಇದೇ ಭಾಳ ಸರ್ತಿ ರಿಪೀಟೆಡ್ ಆಗಿರೋದ್ರಿಂದ ಇದಕ್ಕೆ ಕಾನ್ಸಂಟ್ರೇಟ್ ಮಾಡ್ತಾ ಹೋಗಿ. ನೆಕ್ಸ್ಟ್ ಅಗೇನ್ ನೋಡಿ, find the coordinates of the point, section formula ಹಾಕೊಂಡು ಮಾಡೋದು. ಇದು ಇದು ತುಂಬ ಈಸಿ. ಇದಕ್ಕೆ ತ್ರೀ ಮಾರ್ಕ್ಸ್ ಅಂದರೆ ತುಂಬ ಈಸಿಯಾಗಿ ಕಲಿಯೋದು. ನೆಕ್ಸ್ಟ್ ಇದು also see it is solved. ಇದು ಎಕ್ಸಾಂಪಲ್ ಪ್ರಾಬ್ಲಮ್, ಇದು ಅವರೇ ಸಾಲ್ವ್ ಮಾಡಿರ್ತಕ್ಕಂಥ ಟೆಕ್ಸ್ಟ್ ಬುಕ್ಕಲ್ಲಿ ಇರ್ತಕ್ಕಂಥದ್ದು ಸಾಲ್ವ್ ಮಾಡಿರ್ತಕ್ಕಂಥ ಕ್ವಶನ್ಸೇ, ಹೌದಾ? ಚೆಕ್ ಮಾಡ್ತಾ ಹೋಗಿ, ನಿಮಗೆ ಈಸಿ ಆಗ್ತಾ ಹೋಗುತ್ತೆ. ಇದು ಅಷ್ಟೇ ನೋಡಿ, ಟೆಕ್ಸ್ಟ್ ಬುಕ್ ಪ್ರಾಬ್ಲಮ್ ತುಂಬ ಈಸಿ ಇದೆ. ಇವೆಲ್ಲವೂ ಸಹ ನೀವು ವರ್ಕ್ ಮಾಡಿದರೆ ಆಲ್ರೆಡಿ. ನಾನು ಉದ್ದೇಶ ಏನಂದರೆ ಇಲ್ಲಿ ನೀಟಾಗಿ ನೋಡಬೇಕಾಗಿರ್ತಕ್ಕಂಥದ್ದು ಏನಂದರೆ ಯಾವ ರೀತಿಯಾಗಿ ಸಾಲ್ವ್ ಮಾಡಬೇಕು ಅಂತಕ್ಕಂಥದ್ದು, ಅದು ಇಂಪಾರ್ಟೆಂಟ್. ಸೊಲ್ಯೂಷನ್ ಹೇಗೆ ಕಂಡುಹಿಡಿಬೇಕು ಅದಕ್ಕೆ ಅಂತಕ್ಕಂಥದ್ದು. ನೋಡಿ, ಗ್ರಾಫಿಗೆ ಬರೋಣ. ಫೋರ್ ಮಾರ್ಕ್ಸಿಗೆ ಸಂಬಂಧಪಟ್ಟಂಗೆ ಗ್ರಾಫಿಗೆ ನಾನು ಹೇಳಿದ್ದೀನಿ, ಎರಡೇ ವ್ಯಾಲ್ಯೂಸ್ ತೊಗೊಳ್ಳಿ, ಎರಡೇ ವ್ಯಾಲ್ಯೂಸ್ ತೊಗೊಂಡಿದ್ದೀವಿ. ಆಮೇಲೆ ಡ್ರಾ ಮಾಡ್ತಾ ಹೋಗಿ, ಡೈನಸ್ ಜೀರೋ ಜೀರೋನೇ ಹಾಕಬೇಕು, ಡೈನಸ್ ಜೀರೋ ಜೀರೋನೇ ಹಾಕಿದ್ದೀವಿ. ಓಕೆ, ಆಮೇಲೆ ಇಲ್ಲಿ ಎಕ್ಸ್ಗೆ ಜೀರೋ ಹಾಕಿದರೆ ವೈಗೆ ಏಯ್ಟ್ ಆಯಿತು. ಆಮೇಲೆ ವೈಗೆ ಜೀರೋ ಹಾಕಿದ್ದೀವಿ, ಎಕ್ಸ್ ವ್ಯಾಲ್ಯೂ ಫೋರ್ ಆಗುತ್ತೆ. ಇದು ಜೀರೋ ಕಮ ಫೈವ್, ಇದು ಕಂಪಲ್ಸರಿ, ಇದು ನಿಮ್ಗೆ ಈಸಿ ಆಗುತ್ತೆ. ಆಮೇಲೆ ಗ್ರಾಫನ್ನು ನೋಡಿ, ಇಂಟರ್ಸೆಕ್ಟ್ ಆಗಿರ್ತಕ್ಕಂಥದ್ದು ನೋಡಿ, ತುಂಬ ಈಸಿಯಾಗಿ ಎಕ್ಸ್ ಮತ್ತು ವೈಗೆ ಎಲ್ಲೆಲ್ಲಿ ಇಂಟರ್ಸೆಕ್ಟ್ ಆಗಿದೆ ಅಂತ. ಇಲ್ಲಿ ಎಕ್ಸ್ ಒನ್ ಟೂ ತ್ರೀ ಅಂತ ಬರುತ್ತೆ. ಆಮೇಲೆ Y is equal to one two three, ಅಲ್ಲಿಗೆ ಅಲ್ಲ ಟೂ ಒನ್, ಇಲ್ಲಿಂದ one two, that is two. X is equal to three, Y is equal to S. ಇದು ಗ್ರಾಫ್ ಕಂಪಲ್ಸರಿ ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ಕಲ್ತಿದ್ದೀರಾ ಆಲ್ರೆಡಿ. ನಾಲ್ಕು ಮಾರ್ಕ್ಸ್ ಪಕ್ಕ ಆಗಿದ್ದೀರಾ, ನನಗೆ ಗೊತ್ತಿದೆ. ಎಲ್ಲರೂ ಸಹ ನಾಲ್ಕು ಮಾರ್ಕ್ಸ್ ಇದರಲ್ಲಿ ಪಕ್ಕ. ಇದ್ರ ಜೊತೆಗೆ ಇನ್ನೊಂದು ಥೀರಮ್ ಇದೆ, ಅದು ನಾಲ್ಕು ಮಾರ್ಕ್ಸ್ ಪಕ್ಕ. ನೋಡಿ, ನಾಲ್ಕು ಮಾರ್ಕ್ಸ್ ಇನ್ನು ಎರಡು ಕ್ವಶನ್ಸ್ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಇನ್ನೊಂದು ನಾಲ್ಕು ಮಾರ್ಕ್ಸ್ ಪಕ್ಕ ಆಗಿದೆ, ಯಾವುದು ಎ ಪಿಯಲ್ಲಿ ಮಾಡೇ ಮಾಡ್ತೀರಾ, ನನಗೆ ಗೊತ್ತಿದೆ. ಯಾಕೆ ಅದರಲ್ಲಿ ಸ್ವಲ್ಪ ಟ್ವಿಸ್ಟ್ ಇರುತ್ತೆ, ಅದನ್ನು ಯಾರು ಅದನ್ನು ಅರ್ಥ ಮಾಡ್ಕೊತಾರೋ ಮುಗೀತದು ಎ ಪಿಯಲ್ಲಿ. ಅದರ ಜೊತೆಗೆ ಅಪ್ಲಿಕೇಶನ್ ಆಫ್ ಟ್ರಿಗ್ನಾಮೆಟ್ರಿಯಲ್ಲಿ ನೋಡಿ, ಇಲ್ಲಿ ಅವರೇ ಈ ಥರ ವ್ಯಾಲ್ಯೂಸ್ ಕೊಟ್ಟಿದ್ದಾರೆ ಅಂದರೆ ನೀವು ಈಸಿಯಾಗಿ ಕಂಡುಹಿಡಿತೀರಾ. ಡಯಾಗ್ರಾಮ್ ಕೊಟ್ಟಿಲ್ಲ ಅಂದರೆ ಕಷ್ಟ ಆಗುತ್ತೆ. ಡಯಾಗ್ರಾಮ್ ಕೊಟ್ಟಿದ್ರೆ ನೀವು ಈಸಿಯಾಗಿ ಅದನ್ನು ಟ್ಯಾನ್ ಹಾಕೊಂಬಿಡಿ, ಟ್ಯಾನ್ ತರ್ಟಿ ಅಂತ ಹಾಕೊಂತೀಯ, ಟ್ಯಾನ್ ಸಿಕ್ಸ್ಟಿ ಹಾಕೊಂತೀಯ, ಅದನ್ನು ಇಕ್ವೇಟ್ ಮಾಡಿ ಡೈರೆಕ್ಟಾಗಿ ವ್ಯಾಲ್ಯೂಸ್ ಹಾಕೊಳ್ಳೋದು. ಇದು ಟೆಕ್ಸ್ಟ್ ಬುಕ್ ಪ್ರಾಬ್ಲಮ್, ಇದು ಸಹ ಹೌದಾ? ನೆಕ್ಸ್ಟ್ ನೋಡಿ, ಎ ಪಿಗೆ ಸಂಬಂಧಪಟ್ಟಂಗೆ ನಾನು ಹೇಳ್ದಲ್ಲ ಮಾಡೇ ಮಾಡ್ತೀನಂತ. ಸಮ್ ಸಮ್ ಕೊಟ್ಟಿದ್ದಾರೆ. ಸಮ್ ಕೊಟ್ಟಾಗ ಮತ್ತು ಇನ್ಸ್ಟಾಲ್ಮೆಂಟ್ಸ್ ಅಂತ ಕೊಟ್ಟಿದ್ದಾರೆ. ಟ್ವೆಂಟಿ ಇನ್ಸ್ಟಾಲ್ಮೆಂಟ್ಸ್ ಅಂದರೆ ಡಿ ವ್ಯಾಲ್ಯೂ ಆಯ್ತು ಅಲ್ಲಿಗೆ. ಮತ್ತು ಟ್ವೆಂಟಿ ಮೋರ್ ಅಂತ ಕೊಟ್ಟಿದ್ದಾರೆ. ಟ್ವೆಂಟಿ ಮೋರ್ ಅಂತ ಕೊಟ್ಟಿರ್ತಕ್ಕಂಥದ್ದನ್ನು calculate the value of first instalment and first and also find the tenth instalment amount ಅಂತ ಹೇಳಿದ್ದಾರೆ. ನೋಡಿ, ಭಾಳ ಈಸಿ. ಇಲ್ಲಿ ಏನಂದರೆ ನೀವು ಅರ್ಥ ಮಾಡ್ಕೊಳ್ಳೋದ್ರ ಮೇಲೆ ಇರುತ್ತೆ. question ನೀಟಾಗಿ ಅರ್ಥ ಮಾಡ್ಕೊಂಡಿದ್ದೀಯ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಎ ಪಿಯಲ್ಲಿ ನೀನು ಮಾಡೇ ಮಾಡ್ತೀಯ. ಓಕೆ ಅಲ್ವಾ? ನೆಕ್ಸ್ಟ್ ಆರು question ನೋಡಿ, ಟ್ರೈ ಮಾಡಿ. ಅದು ಇಲ್ಲ ಅಂದರೆ ಇನ್ನೊಂದು question ಇರ್ತದೆ. ಆರು ಕ್ವಶನಲ್ಲಿ the sum of very important. ಈ ಥರ question ಎಲ್ಲೂ ಸಾಲ್ವ್ ಮಾಡಿಲ್ಲ ನೋಡಿ, ಇದು ಇಂಪಾರ್ಟೆಂಟ್ ಇದೆ. Sum of four terms of A P ಅಂತ ತೊಗೊಂಡಾಗ ಇಲ್ಲಿ ಫಾರ್ಟಿ ಟು ಕೊಟ್ಟಿದ್ದಾರೆ. ಆಮೇಲೆ if the product of extremes of the term, extremes ಅಂದರೆ ಕೊನೆಯ ಪದಗಳು. ಯಾವ ಕೊನೆಯ ಪದಗಳು? ಇದು ಕೊನೆಯ ಪದ, ಈ ಫಸ್ಟಲ್ಲಿ ಇದು ಈ ಕಡೆ ಕೊನೆಯ ಪದ. ಅವೆರಡರ ಪ್ರಾಡಕ್ಟ್ ಅವೆರಡರ ಪ್ರಾಡಕ್ಟ್ ಇಲ್ಲಿ ಕೊಟ್ಟಿದ್ದೀವಿ ನೋಡಿ, ನೈಂಟಿ ಅಂತ. ಸಮ್ ಇಲ್ಲಿ ತೊಗೊಂಡಿದ್ದೀವಿ. ಯಾವ ರೀತಿಯಾಗಿ ಸಾಲ್ವ್ ಮಾಡಬೇಕು? ಅಲ್ಲಿ A minus B whole square formula, A square sorry A my A square minus B square formula apply ಮಾಡ್ತಕ್ಕಂಥದ್ದು. ಇಲ್ಲಿಗೆ ಎಲ್ಲ ಆ್ಯಡ್ ಮಾಡ್ತಾ ಹೋಗಿ ಡ ಕ್ಯಾನ್ಸಲ್ ಆಗಿ ಎ ವ್ಯಾಲ್ಯೂ ಬರ್ತಕ್ಕಂಥದ್ದು. ಸಬ್ಸ್ಟಿಟ್ಯೂಟ್ ಮಾಡಿದರೆ ಡೈರೆಕ್ಟಾಗಿ. ಇದು ಭಾಳ ಇಂಪಾರ್ಟೆಂಟು, ಸ್ವಲ್ಪ ಯೋಚನೆ ಮಾಡಿ ಆನ್ಸರ್ ಮಾಡ್ತಾ ಹೋಗಿ. ನಿಮ್ಗೆ ಹೇಳಿದೆ ಥೀರಮ್ ಒಂದು ಕಂಪಲ್ಸರಿ ಇರ್ತದೆ, ಆಲ್ರೆಡಿ ಕಲ್ತಿದ್ದೀರಾ ಅಂತಕ್ಕಂಥದ್ದು. Okay, next last one five marks question, surface area and volumes ಓನ್ಲಿನೇ ಅಂತ ಹೇಳಿದ್ದೆ ನಾನು already. See, it is very important. ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಯಾವುದನ್ನು ಕಲಿಬೇಕು ಅಂತಕ್ಕಂಥದ್ದನ್ನು ನೋಡಿ, ಗಿವನ್ ಫಸ್ಟ್ ಬರ್ಕೊಳ್ಳಿ. First write the given things and volume ಏನು ಕೇಳಿದಾರೆ ಅಥವಾ ಸರ್ಫೇಸ್ ಏರಿಯಾ ಕೇಳಿದಾರೆ ಅಂತ ನೋಡಿಕೊಂಡ್ರೆ ಅದಕ್ಕೆ ಸಂಬಂಧಪಟ್ಟಂಗೆ ಮೈನಸ್ ಅಥವಾ ಪ್ಲಸ್ ಮಾಡಬೇಕು ಅಂತಕ್ಕಂಥದ್ದನ್ನು ಯೋಚನೆ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ. ಓಕೆನಾ? ಎಸ್, ಎಲ್ಲರಿಗೂ ಸಹ ಟ್ರೈ ಮಾಡಿ, ಎಲ್ಲರಿಗೂ ಸೆವೆಂಟಿ ಪ್ಲಸ್ ಬರಲಿ ಅಂತಕ್ಕಂಥದ್ದು ಒಂದು ಒಂದು ಉದ್ದೇಶ ಇಟ್ಕೊಂಡಿದ್ವಿ. ಕೆಲವು ಮಕ್ಕಳಿಗೆ ಏಯ್ಟಿ ಏಯ್ಟಿ ಬರಲಿ ಅನ್ನೋದು ಸಹ ಇಟ್ಕೊಂಡಿದ್ದೀವಿ. ಎಲ್ಲರಿಗೂ ಒಳ್ಳೆಯ ಅಂಕಗಳನ್ನು ಪಡೀಲಿ ಅಂತಕ್ಕಂಥದ್ದನ್ನು ಹೇಳ್ತಾ, ಎಲ್ಲರೂ ಪ್ರಿಪರೇಟರಿ ಚೆನ್ನಾಗಿ ಮಾಡಿರಿ, ಸ್ಟೇಟ್ ಲೆವೆಲ್ ಎಲ್ಲರೂ ಚೆನ್ನಾಗಿ ಬರೀರಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.